ರಾಜಲಕ್ಷ್ಮಿ ಮೇಡಮ್, ರಾಜಲಕ್ಷ್ಮಿ ಮೇಡಮ್, ನಾನು ಅಗೈನ್ ಅಗೈನ್ ನಾನು ಇದರ ಫಲಶ್ರುತಿ ಕಡೆಗೆ ಬರ್ತಾ ಇದ್ದೀನಿ. ಇಂಪ್ಯಾಕ್ಟ್ ಇವ್ರು ಏನಾದರೂ ಮಾಡ್ಕೊಳ್ಳಿ ಮೇಡಮ್, ಇಲ್ಲಿ ಕುರುಬರು, ಲಿಂಗಾಯತರು, ಒಕ್ಕಲಿಗರು ಒಪ್ಪಲಿ ಒಪ್ಪದೇ ಇರಲಿ, ಇದರ ಆಶಯ ಇರೋದು ಸಮಾಜದಲ್ಲಿ ಹಿಂದುಳಿದವರಿಗೆ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಅವ್ರಿಗೊಂದು ಏನೋ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿ, ಅದರನ್ನ ಅದರ ಸಾಕಾರ ಎಷ್ಟು ಮಟ್ಟಿಗಾಗುತ್ತೆ ಇದರಿಂದ ಅಂತ ನನ್ನ ಪಾಯಿಂಟ್ ಇಲ್ಲಿ.
ಹೌದು. ಓಕೆ, ನಾನು ಆಗಲೇ ಅರ್ಧಕ್ ಬಿಟ್ಟಿದ್ದೆ. ಈಗ ಈಗೆಲ್ಲಾರು ಹೇಳಿದ್ದು ಎಕನಾಮಿಕಲ್ ವೀಕರ್ ಸೆಕ್ಷನ್. ಒಂದೇ ಮಾತು ಹೇಳ್ತೀನಿ, ಎಲ್ಲಾ ಸಮುದಾಯದೊಳಗೂ ವೀಕರ್ ಸೆಕ್ಷನ್ ಅಂದ್ರೆ ಆರ್ಥಿಕವಾಗಿ ಹಿಂದುಳಿದವರು ಅದಾರ, ಒಪ್ಕೋತೀವಿ.
ಹ್ಮ್
ಆದ್ರೆ ಅವ್ರು ಇ ಡಬ್ಲ್ಯೂ ಎಸ್ ಏನ್ ಕೊಟ್ಟಾರಲ್ಲ, ಅದಕ್ಕೆ ಯಾಕೆ ಆಂಟಿ ಕಾನ್ಸ್ಟಿಟ್ಯೂಷನ್ ಅಂದ್ರು ಅಂದ್ರೆ, ಅದು ಕೊಟ್ಟಾಗ ಅದ್ರ ಕೆಳಗೆ ಇನ್ನೊಂದು ಕ್ಲಾಸ್ ಅದ, ಅದನ್ನ ಯ- ಓದಿದ್ರೆ ಗೊತ್ತಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಈಗಾಗಲೇ ಯಾವುದೇ ರೀತಿಯ ಮೀಸಲಾತಿಯ ಒಂದು ಬ್ರಾಕೆಟ್ ಒಳಗೆ ಇಲ್ಲದಂತಹ ಕಮ್ಯುನಿಟಿಗಳಿಗೆ ಇದು ಅನ್ವಯಿಸುತ್ತದೆ.
ಹ್ಮ್ ಓಕೆ
ಅಂದ್ರೆ ಈಗ ಎಷ್ಟು ಜಾತಿಗಳು ಯಾವ್ಯಾವ ಕ್ಯಾಟಗರಿ ಒಳಗದಾವು, ಒನ್ ಎ ಟೂ ಎ ಎಲ್ಲಾ ಬಿಟ್ಬಿಟ್ರೆ S C S T O B C ಈ ಎಲ್ಲಾ ಜಾತಿಗಳನ್ನ ಬಿಟ್ಟು ಯಾರದಾರಲ್ಲ ಆ ಸಮುದಾಯದ ಇ ಡಬ್ಲ್ಯೂ ಎಸ್ ಗೆ ಬರ್ತದ ಅದು.
ಹ್ಮ್ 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 ಓಕೆ
ಅಂದ್ರೆ ಆ ಸಮುದಾಯದವ್ರು ಯಾರು,
ಹ್ಮ್
ಅಲ್ಲೇ ನೀವು
ಮೀಸಲಾತಿ
ಒಂದು
ಹೇಳ ಮೇಡಮ್ ಮೇಡಮ್
ಯಾರಿಗಿಲ್ಲ
ನಿಮಿಷ ಮೇಡಮ್, ಮೇಡಮ್ ನನ್ನ ನಂದೊಂದು ಪಾಯಿಂಟ್ ಇದೆ ಮೇಡಮ್, ನಾಗರಾಜ್ ಸರ್ ಒಂದು ನಿಮಿಷ
ಮೇಡಮ್
ಅವಾಗ ಈಗ
ನಾನು
ಮೇಡಮ್, ಅಂಕಲಿಗೆ ಮೇಡಮ್ ಒಂದೇ ಒಂದು ಪಾಯಿಂಟ್ ಇದೆ ಮೇಡಮ್, ಒಂದೇ ಒಂದು ಪಾಯಿಂಟ್ ಇದೆ.
ಇನ್ನೊಂದು ಮಾತು ಅದಕ್ಕೆ ಸೇರಿಸಿ ಹೇಳಿ ಹೇಳಿ.
ಈಗ B T S C S T O B C ಅವರು ಮೀಸಲಾತಿ ಒಳಗಡೆ ಬರೋದ್ರಿಂದ ನೀವು ಕ್ರೀಮಿಲೇಯರು ಅಂತಾದರೂ ವಿಂಗಡಿಸ್ಕೊಳ್ಳಿ, ಕ್ರೀಮಿಲೇಯರ್ ಬಿಟ್ಟಾದರೂ ಮಾತಾಡ್ಕೊಳ್ಳಿ, ಅವ್ರಿಗೊಂದು ಮೀಸಲಾತಿ ಇದೆ ಅಂತ ಆಯ್ತು, ಮೀಸಲಾತಿ ಇದೆ ಅಂತ ಆಯ್ತು ಅವ್ರಿಗೆ ಆ ಸೆಕ್ಷನ್ನಲ್ಲಿ ಅವ್ರಿಗೊಂದು ಬಸ್ ಸಿಗುತ್ತಪ್ಪ, ಆ ಕಮ್ಯುನಿಟಿಗೆ ಏನೋ ಇದೆ ಅಂತ ಆಯ್ತು.
ಹಾ, ಹೌದು ಹೌದು
ಇಲ್ಲದ ಎಕ್ಸ್ ವೈ ಝೆಡ್ ಜಾತಿ ಮೇಡಮ್, ಅದನ್ನ ನೀವು ಮೇಲ್ಜಾತಿ ಅಂತಾದ್ರೂ ಕರ್ಕೊಳ್ಳಿ, ಯಾವ ಕ್ಯಾಟಗರಿಗೆ ಆದ್ರೂ ನೀವು ಸೇರಿಸ್ಕೊಳ್ಳಿ, ಆ ಜಾತಿಲಿ ಒಬ್ಬ ಬಡವ ಇದ್ದ, ಅವನಿಗೆ ಮನೆ ಇಲ್ಲ, ಮಕ್ಕಳಿಗೆ ಎಜುಕೇಶನ್ ಕೊಡ್ಸಕ್ಕಿಲ್ಲ ಅಂತ ಬಂದಾಗ ಅವನಿಗೇನಾದ್ರೂ ಐದು ರೂಪಾಯೋ ಹತ್ತು ರೂಪಾಯೋ ಹತ್ತು ಪರ್ಸೆಂಟು ನಾವು ಕೊಟ್ವಿ ಎಂದಾಗ ಇದು ಸಂವಿಧಾನಿಕ ನೆಲೆಗಟ್ಟಿನ ಚೌಕಟ್ಟಿನ ಆಚೆ ಬಂದು ಇದು ಘೋರ ಅಪರಾಧ, ಅವನು ಹಂಗೆ ಸಾಯ್ಬೇಕಾಗಿತ್ತು, ಅದು ನಮಗೆ ನ್ಯಾಯ ಅಂತ ಅನ್ಸುತ್ತಾ?
ಹೌದು ಹ್ಮ್ ಹೌದು ಹಾ ಹ್ಮ್ ಹೌದು, ಯಾಕಂದ್ರೆ ಅನ್ಸುತ್ತೆ.
ಹಾ ಹಾ
ಅದನ್ನ ನೀವು ಈ ಆಂಗಲ್ದಾಗ ನೋಡಬಾರ್ದು, ಎಕನಾಮಿಕ್ ಆಂಗಲ್ದಾಗಲ್ಲ ಅದು.
ಹಾ ಹಾ
ಎಕನಾಮಿಕ್ ವೀಕರ್ ಸೆಕ್ಷನ್ ಅಂತ ಅವ್ರು ಏನ್ ಕೊಟ್ರಲ್ಲ, ಅದ್ ಯಾಕ ಆಂಗಲ್ದಾಗ ಎಲ್ಲಾರು ಅಪೋಸ್ ಮಾಡಿದ್ರು ಅಂದ್ರೆ, ಸಾಮಾಜಿಕವಾಗಿ ಅನ್ನೋ ಶಬ್ದ ನಾವು ಉಪಯೋಗ ಮಾಡಿ ಒಂದು ಮೀಸಲಾತಿ ಅಂತ ಕೊಟ್ಟಾಗ ಮೀಸಲಾತಿಯ ಉದ್ದೇಶ ಆರ್ಥಿಕವಾಗಿ ಮೇಲೆತ್ತುವುದಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ಆರ್ಥಿಕವಾಗಿ ಮೇಲ್ ಎತ್ತಕ್ಕೆ ಬೇರೆ ಬೇರೆ ಪ್ರಾಜೆಕ್ಟ್ಗಳು ಇರ್ತಾವು, ಸರ್ಕಾರ ಅದನ್ನ ಮಾಡ್ಬೇಕು.
ಹ್ಮ್ ಹ್ಮ್
ಈ ಮೀಸಲಾತಿಯ ಉದ್ದೇಶ ಇರುವುದು ತಳಮಟ್ಟದ ಸಮುದಾಯಗಳು ಅಂದ್ರೆ ಸಾಮಾಜಿಕವಾಗಿ ನಿರ್ಲಕ್ಷ್ಯಕ್ಕೆ ಒಳಗಾದವರು, ಅಪಮಾನಕ್ಕೆ ಒಳಗಾದವರು, ಸಮಾಜದೊಳಗೆ ಮುಖ ಎತ್ತಲಾಕ ಆಗ್ಲಾರ್ದಂಥವ್ರು, ಶತಮಾನದಿಂದ ಸಹಸ್ರಾರು ವರ್ಷದಿಂದ ಹಿಂದೆ ಬಿದ್ದವರು, ಇವ್ರನ್ನ ಮೇಲೆ ಎತ್ತ ಸಲುವಾಗಿ ಅಂತ ಮಾಡಿರೋ ಮೀಸಲಾತಿ.
ಹ್ಮ್ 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 ಕರೆಕ್ಟ್ ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್ ಹಾ
ಇಂಥ ಮೀಸಲಾತಿನ ಆರ್ಥಿಕಕ್ಕೆ ತರೋದು ಬೇಡ.
ಆರ್ಥಿಕ ಇದ್ರೆ ನೀವು ಅವರಿಗೆ ಒಂದು ಸ್ಕಾಲರ್ಶಿಪ್ ಕೊಡ್ರಿ ಅಥವಾ ಬೇರೆ ಏನಾದ್ರೂ ಒಂದು ಪ್ರಾಜೆಕ್ಟ್ಸ್ ಮಾಡ್ರಿ. ಆರ್ಥಿಕವಾಗಿ ಅಂತ ಬಂದಾಗ ಆ ಕಮ್ಯುನಿಟಿಗಳು ಏನದಾವಲ್ಲ ಸಮಾಜದೊಳಗೆ ಇವತ್ತಿಗೂ ಆರ್ಥಿಕವಾಗಿ ಹಿಂದುಳಿದಂತಹ ಯಾವುದೇ ಒಬ್ಬ ವ್ಯಕ್ತಿ ಈ ಕೆಟಗರಿ ಬಿಟ್ಟು ಹೊರಗಿರವ ಅವನ್ ಜೋಡಿ ನೀವು ಆರ್ಥಿಕವಾಗಿ ಅತೀ ಉತ್ತಮ ಸ್ಥಾನದೊಳಗಿರುವ ಮೇಲ್ ಜಾತಿಯವನ್ನ ಕೂಡಿ ಒಂದು ದೇವಸ್ಥಾನಕ್ಕೆ ಕಳಿಸಿ ಒಂದೇ ತರದ ಟ್ರೀಟ್ಮೆಂಟ್ ಮಾಡಿ ಒಂದೇ ತರದ ಪೂಜೆ ಮಾಡಿ ಅವ್ ಹೋದ್ಮೇಲೆ ಗೋಮೂತ್ರ ಸಿಡಿಸಲಾರ್ದೆ ಕಳಿಸಿದ್ರು ಅಂತಂದ್ರೆ ಅಂತ ದಿನ ಇದಕ್ ನಾವು ಒಪ್ಕೋಬೇಕು.
Agree madam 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 Rajalakshmi madam, Raja debate ಡಿಬೇಟ್ನ ಒಂದು ಒಳ್ಳೆ ಒಳ್ಳೆ ಪಾಯಿಂಟ್ ಹೇಳಿದ್ರಿ ಮೇಡಮ್, ಒಳ್ಳೆ ಪಾಯಿಂಟ್.
ಈಗ ನಾವು ಮಾತಾಡಕತ್ತಿದ್ದು ಮೀಸಲಾತಿ ಸೋಷಿಯಲ್ ಅಪ್ಲಿಫ್ಟ್ಮೆಂಟ್ ಬಗ್ಗೆ.
ಆರ್ಥಿಕ ಅನ್ನೋ ವಿಷಯ ಬಿಟ್ಬಿಡ್ಬೇಕು ಅಂತ ನಿಮ್ಮ ಒಂದು ಆಂಗಲ್ ಇದರಲ್ಲಿ. ಆರ್ಥಿಕತೆ ತರಬೇಡಿ ಇದರಲ್ಲಿ.
ಹೌದು ಹೌದು
ಅವಮಾನಕ್ಕೊಳಗಾದವರು, ತುಳಿತಕ್ಕೊಳಗಾದವರು, ಎಸ್ ಮೇಡಮ್, ಅವರಿಗೆ ಮೀಸಲಾತಿ ಬೇಕು. ಅವರಿಗೆ ನೂರಾರು ವರ್ಷಗಳ ಕಾಲ ಒಂದು ಒಂದು ವೇದನೆ, ಒಂದು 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 ವೇದನೆ ಪಟ್ಟಿದ್ದಾರೆ ಅವರು, ನೋವು ಪಟ್ಟಿದ್ದಾರೆ ಅಂತ ಹೇಳಿ. ಈ ಆರ್ಥಿಕವಾಗಿ ಅಸಮಾನತೆ ಕೆಳಗಡೆ ಇರತಕ್ಕಂಥವ್ರಿಗೆ ಸರ್ಕಾರ ಬೇರೆ ಬೇರೆ ಪ್ರಾಜೆಕ್ಟ್ ಮಾಡಬಹುದು ಅಂತ ಹೇಳಿದ್ರಿ. ನಾಳೆ ದಿನ ಫಾರ್ ಎಕ್ಸಾಂಪಲ್ ಆರ್ಥಿಕವಾಗಿ ಹಿಂದುಳಿದವರಿಗೆ ಇಲ್ಲಿವರೆಗೂ ಯಾರು ಮೀಸಲಾತಿ ತೆಗೆದುಕೊಂಡಿಲ್ಲವೋ ಅವರಿಗೆ ನಮ್ಮ ಸರ್ಕಾರದ ಕಡೆಯಿಂದ ನಾನು ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀನಿ, ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀನಿ ನಾನು, ಆ ಮಕ್ಕಳಿಗೆ ಉಚಿತ ಪ್ರವೇಶ ಕೊಡ್ತಾ ಇದ್ದೀನಿ ನಾನು ಶಾಲೆಗಳಲ್ಲಿ, ಆ ಮಕ್ಕಳಿಗೆ ವೈದ್ಯಕೀಯವಾಗಿ ಉಚಿತ ಕೊಡ್ತಾ ಇದ್ದೀನಿ ಅಂದ ತಕ್ಷಣ ಇದೇ ರಾಜಲಕ್ಷ್ಮಿ ಅಂಕಲಿಗೆ ಮೇಡಮ್ ಅವತ್ತು ಮಾತಾಡಬೇಕು, ಸರಿಯಾಗಿದೆ ಈ ಕ್ರಮ. ಅವಾಗೇನು ಬರುತ್ತೆ ಮೇಡಮ್ ಪ್ರಶ್ನೆ, ಏನ್ರಿ ಇದು, ಅವ್ರ ಜಾತಿಲಿ ಮಾತ್ರನಾ ಕಾಯಿಲೆ ಬರೋದು, ಅವ್ರ ಜಾತಿ ಮಕ್ಕಳು ಮಾತ್ರನಾ ಸ್ಕೂಲ್ಗೆ ಹೋಗೋದು, ಇದು ಮಾತಾಡ್ತೀರಾ ಮಾತಾಡಲ್ವಾ ನೀವು? ಇಲ್ಲ ಒಂದು ಹತ್ತು ಪ್ರಾಜೆಕ್ಟ್ ಹೇಳಿ ಮೇಡಮ್.
ಇಲ್ಲ, ಅದಕ್ಕೆ ನೀವ್
ಒಂದು
ಮೀಸಲಾತಿ ಬೇಡ, ಒಂದು ನಿಮಿಷ ಸರ್, ಮೀಸಲಾತಿ ಬೇಡ ನನಗೆ ಹತ್ತು ಪ್ರಾಜೆಕ್ಟ್ ಹೇಳಿ.
ಹೇಳೋ ಪಾಯಿಂಟ್ ವ್ಯಾಲಿಡ್ ಇದೆ, ನೀವ್ ಹೇಳೋ ಪಾಯಿಂಟ್ ವ್ಯಾಲಿಡ್ ಅದೇ, ಕರೆಕ್ಟ್.
ಎಕನಾಮಿಕಲಿ ವೀಕರ್ ಸೆಕ್ಷನ್ಗೆ ಇಲ್ಲಿವರೆಗೂ ಮೀಸಲಾತಿ ಬ್ರಾಕೆಟ್ ಅಲ್ಲಿ ಇರ್ತ ಇರದೇ ಇರ್ತಕ್ಕಂಥವ್ರಿಗೆ ಹತ್ತು ಅದ್ಭುತ ಯೋಜನೆಗಳಿವೆ ಹೇಳಿ ನೋಡೋಣ ನೀವು.
ರೇ ಅದು ಬಂದಿರೋದೇ ತಪ್ಪದು.
ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಯಾವ ಯಾ
ಈಗ ಇನ್ನು ನೀವ್ ಹೇಳಿರೋ ಪಾಯಿಂಟ್ ವ್ಯಾಲಿಡ್ ಅದೇ, ಆದ್ರೆ ಅದನ್ನ ಹೇಳೋ ರೀತಿ ಬೇರೆ ಇದೆ.
ಹ್ಮ್
ಏನಂತಂದ್ರೆ ಈಗ ನಾವು ಮೆರಿಟ್ ಅಂತ ಒಂದು ಕನ್ಸಿಡರ್ ಮಾಡಿದಾಗ ಮೆರಿಟ್ ಅನ್ನೋದು ಎಲ್ಲಾ ಜಾತಿ ಒಳಗೂ ಬಂದೇ ಬರ್ತದೆ.
ಹ್ಮ್ ಹ್ಮ್
ಅದು ಮೇಲ್ ಜಾತಿ ಒಳಗೂ ಇರ್ತದೆ, ಕೆಳ ಜಾತಿ ಒಳಗೂ ಇರ್ತದೆ. ಆಗಲೇ ಇನ್ನೊಬ್ರು ಇನ್ನೊಂದು ಮಾತು ಹೇಳಿದ್ರು, ಆ ಎಫಿಷಿಯನ್ಸಿ ಇನ್ ಸರ್ವಿಸ್ ಅಫೆಕ್ಟ್ ಆಗ್ತದೆ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಅದನ್ನ ಮೀಸಲಾತಿಯಿಂದ ಅಂತ.
ಹ್ಮ್
ಅಂದ್ರೆ ಜಾತಿ ಜನಗಣ ಇದೇನಂತಾರೆ, ಜಾತಿಯಿಂದ ಮೀಸಲಾತಿ ಕೊಡೋ ಪ್ರಕಾರ ಯಾವುದೇ ವ್ಯಕ್ತಿ ಮೀಸಲಾತಿಯಿಂದ ಹೋದವನು ಇನ್ಎಫಿಷಿಯಂಟ್ ಇರ್ತಾನ ಅನ್ನುವಂತ ಒಂದು ಅಭಿಪ್ರಾಯ ಜನರ ಒಳಗೆ ಯಾಕೆ ಮೂಡಿಸ್ಯಾರೆ ಅಂದ್ರೆ, ರ್ಯಾಂಕ್ ದಿಂದ ಬಂದಂತಹ ಮನುಷ್ಯ ಅತೀ ಏನಂತಾರ ಭ್ರಷ್ಟಾಚಾರ ರಹಿತ ಶುದ್ಧ ಆಡಳಿತ ಕೊಟ್ಟೇ ಕೊಡ್ತಾನೆ, ಮೀಸಲಾತಿಯಿಂದ ಬಂದವ ಇನ್ಎಫಿಷಿಯಂಟ್ ಮತ್ತು ಕರಪ್ಟ್ ಆಗಿರ್ತಾನೆ, ಆ ತರ ಬರ್ತದೆ.
ಹ್ಮ್ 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 ಮೇಡಮ್, ಇದು ಅಭಿಪ್ರಾಯಗಳ ವಿಚಾರ ಅಲ್ಲ ಮೇಡಮ್, ಇದು ಅಭಿಪ್ರಾಯಗಳ ವಿಚಾರದ ಬಗ್ಗೆ ಬೇರೆ ದಿನ ಚರ್ಚೆ ಮಾಡ್ತೀನಿ ನಾನು. ಅವ್ರು ಹಂಗ ಅನ್ಕೊಂಡ್ಬಿಟ್ಟಿದ್ದಾರೆ, ಇವ್ರು ಹಿಂಗ್ ಅನ್ಕೊಂಡ್ಬಿಟ್ಟಿದ್ದಾರೆ, ಅಭಿಪ್ರಾಯಗಳಿಗೆ ನಾವ್ಯಾರು ಹೊಣೆ ಅಲ್ಲ. ನಾನು ಕಾನೂನು, ಸಂವಿಧಾನ, ಸರ್ಕಾರ ಜಾರಿ ಮಾಡ್ತಕ್ಕಂಥ ವಿಚಾರಗಳಿಗೆ ಮಾತ್ರ ನಾವು ಹೊಣೆ ಆಗಬಹುದು, ಅದನ್ನು ಕ್ವಶನ್ ಮಾಡಬಹುದು.
ಈಗ ಗ್ಯಾರಂಟಿ ಬಗ್ಗೆ ಮಾತಾಡ್ತೀವಲ್ಲ ನಾವು, ಗ್ಯಾರಂಟಿ ಬಗ್ಗೆ ಮಾತಾಡಿದಾಗ ಅಲ್ಲಲ್ಲ ಈಗ ಡಿಗ್ರಿ ಮಾಡಿದಂತ ಹುಡುಗರಿಗೆ ಗ್ಯಾರಂಟಿ ಯೋಜನೆ ಒಳಗೆ ದುಡ್ಡು, ಆಮ್ಯಾಗೆ ಗೃಹಲಕ್ಷ್ಮಿ ಒಳಗೆ ದುಡ್ಡು, ಈ ದುಡ್ಡು ಕೊಡುವುದೇನದಲ್ಲ, ಇಂಥ ಒಂದು ಪ್ರಾಜೆಕ್ಟ್ ಬಗ್ಗೆ ನಾ ಮಾತಾಡಿದ್ದು.
ರಾಜಲಕ್ಷ್ಮಿ ಮೇಡಮ್ ಹಿಂಗ್ ಅನ್ಕೊಂಡ್ಬಿಟ್ಟಿದ್ದಾರೆ, ನಾಗರಾಜ್ ಅವ್ರು ಹಂಗ ಅನ್ಕೊಂಡ್ಬಿಟ್ಟಿದ್ದಾರೆ, ಇದನ್ನ ಹೇಳಕ್ಕಾಗಲ್ವಲ್ಲ? ಹ್ಮ್ ಹ್ಮ್ ಓಕೆ
ಈ ಪ್ರಾಜೆಕ್ಟ್ಗಳು ಜಾತಿ ನೋಡಿ ಕೊಡಾಕತ್ತಾರ?
ಹ್ಮ್ ಹ್ಮ್ ಹ್ಮ್
ಇಲ್ಲ, ಇದು ಎಲ್ಲಾ ಜಾತಿಯವ್ರಿಗೂ ಕೊಡಾಕತ್ತಾರಲ್ಲ, ಇದು ಎಲ್ಲಾ ಜಾತಿಯ ಸ್ಟೂಡೆಂಟ್ಸ್ಗೂ ಅಥವಾ ಎಲ್ಲಾ ಜಾತಿಯ ಹೆಣ್ಮಕ್ಳಿಗೂ ಕೊಡಾಕತ್ತಾರ.
ಹ್ಮ್ ಹ್ಮ್ ಹ್ಮ್
ಈ ತರದ ಒಂದು ಅಪ್ಲಿಫ್ಟ್ಮೆಂಟ್ ಕೆಲಸ ಮಾಡ್ಬೇಕು, ಆರ್ಥಿಕವಾಗಿ ಒಂದು ಅವರಿಗೆ ಸ್ವಾವಲಂಬಿನೋ ಅಥವಾ ಒಂದು ಸಹಾಯ ಮಾಡಾಕು.
ಹ್ಮ್ ಮತ್ತೆ ಎಲ್ರಿಗೂ ಕೊಡ್ತಿದ್ದಾಗ ಈ ಜಾತಿ ಸಮೀಕ್ಷೆನೇ ಬೇಡ ನಮ್ಗೆ, ಜಾತಿ ಸಮೀಕ್ಷೆನೇ ಬೇಡ, ಎಲ್ರಿಗೂ ಫಲಾನುಭವಿಗಳಿದ್ದಾರಲ್ಲ, ಎಕ್ಸ್ಟ್ರಾ ಯಾಕೆ ಬೇಕಿಲ್ಲಿ?
ಅದನ್ನ ಬಿಟ್ಟು
ವೈ
ಜಾತಿ ಸಮೀಕ್ಷೆ ಉದ್ದೇಶ ಎರಡದ ramakanth ಇಲ್ಲಿ ಇಲ್ಲಿ ಜಾತಿ ಸಮೀಕ್ಷೆ ಉದ್ದೇಶ ಎರಡು, ಬಹಳ ವರ್ಷದಿಂದ ಆಗಿಲ್ಲ ಈ ಜಾತಿಯ ಒಂದು ಮೇಲಾಟ.
why they need extra? ಹಾ ಹಾ ಕಾಕಾ ಪಾಟೀಲ್ಗೂ ಫ್ರೀ ಆದ್ಮೇಲೆ, ಮಹದೇವಪ್ಪನಿಗೂ ಫ್ರೀ ಆದ್ಮೇಲೆ, ಎಲ್ರಿಗೂ ಫ್ರೀ ಆದ್ಮೇಲೆ ಇದೇ ಯೋಜನೆಗಳು ಮುಂದುವರಿಸಲಿ, ಎಲ್ಲಾ ವರ್ಗಗಳ ಅಪ್ಲಿಫ್ಟ್ಮೆಂಟ್ ನಡೀಲಿ. ಹಾಗಾದ್ರೆ ತಡೆದಿಲ್ವಲ್ಲ ಯಾರು ಇಲ್ಲಿ?
ಹಂಗಂತಂದ್ರೆ ಅದೇ ಕಾರಣಕ್ಕೆ ಈ ಜಾತಿ ಲೀಡರ್ಗಳು ಈ ರಿಪೋರ್ಟ್ ಅನ್ನ ಹೊರಗ್ ಬಡಕ್ ಬೇಡ ಅಂದಿದ್ದು.
ಫೈನ್ ಫೈನ್ ಪಾಯಿಂಟಿಗೆ ಬಂದ್ರಿ ನೀವು, ಪಾಯಿಂಟಿಗೆ ಬಂದ್ರಿ.
ಆದ್ರೆ ಜಾತಿ ಅನ್ನೋದು ಏನದಲ್ಲ, ಇದು ಇವತ್ತಿಗೂ ಇರಾಡಿಕೇಟ್ ಆಗಿಲ್ಲ.
ಸೇಮ್ ಅದೇ ಲೀಡರ್ಗಳ ಪ್ರಾಬ್ಲಮ್ ಇದು. ನಾನು ಚರ್ಚೆ ಚರ್ಚೆ ಮತ್ತೆ ಮುಂದುವರಿಸ್ತೀನಿ, ನಾನು ಚರ್ಚೆ ಮುಂದೆ
ಇಲ್ಲ, ನೀವು